ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಮೂರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಸ ಏವಾಯಂ ಮಯಾ ತೇದ್ಯ ಯೋಗಃ ಪ್ರೋಕ್ತಃ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಹೇತದುತ್ತಮಂ. ನೀನು ನನ್ನ ಭಕ್ತನೂ ನನ್ನ ಗೆಳೆಯನೂ ಆದ ಕಾರಣ ಆ ಪುರಾತನ ಯೋಗವನ್ನೇ ನಾನು ಇಂದು ನಿನಗೆ ಹೇಳುತ್ತೇನೆ. ಇದು ಪರಮ ರಹಸ್ಯವಾಗಿರುವಂಥದ್ದು ಎಂದು ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಶ್ರೀಕೃಷ್ಣ ಈ ಪುರಾತನವಾದಂತಹ ಒಂದು ಯೋಗವನ್ನೇ ನಿನಗೆ ಪುನಃ ಹೇಳುತ್ತಿದ್ದೇನೆ ಎಂಬ ಮಾತನ್ನ ಇಲ್ಲಿ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ. ಇದೇನೋ ಈಗ ತಾನೇ ಕಂಡು ಹಿಡಿದಿದ್ದಂಥದ್ದಲ್ಲ. ಅನಾಸಕ್ತಿಯಾದಂತಹ ಕರ್ಮದ ಮೂಲಕ ಭಗವಂತನಲ್ಲಿ ಒಂದಾಗುವಂತಹ ಒಂದು ಪಥ ಬಹಳ ಪುರಾತನವಾದದ್ದು. ಹಿಂದೆ ಎಷ್ಟೋ ಜನ ಈ ಮಾರ್ಗದಲ್ಲಿ ನಡೆದು ಉದ್ಧಾರವಾಗಿರುವರು ಮತ್ತು ಇದರಿಂದ ಜಗತ್ತಿಗೆ ಕಲ್ಯಾಣವೂ ಆಗಿರುವಂಥದ್ದು. ಕೆಲವು ವೇಳೆ ಸರಿಯಾಗಿ ಅನುಷ್ಠಾನ ಮಾಡುವವರಿಲ್ಲದೆ ಈ ಜ್ಞಾನ ಪ್ರಪಂಚಕ್ಕೆ ನಷ್ಟವಾಗಿ ಹೋಗುತ್ತದೆ. ಆಗ ಪುನಃ ಅದನ್ನ ಬಳಸುವುದು ಹೇಗೆ ಎಂಬುದನ್ನ ಮತ್ತೊಮ್ಮೆ ಜನರಿಗೆ ತಮ್ಮ ಸಾಧನೆ ಮತ್ತು ಪ್ರಯೋಗದ ಮೂಲಕ ತೋರಿದಾಗ ಮಾತ್ರ ಅದು ಜನರಿಗೆ ಅರ್ಥವಾಗುತ್ತದೆ. ಅದನ್ನೇ ಶ್ರೀಕೃಷ್ಣ ಮಾಡ್ತಾ ಇದ್ದಾನೆ.
ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, putting the old wine in a new bottle ಎಂದು. ಹಾಗೆ ಇಲ್ಲಿ ಕೃಷ್ಣ ಮಾಡ್ತಾ ಇರುವಂಥದ್ದು ಅದನ್ನೇ. ನಮ್ಮ ಭರತ ಖಂಡದಲ್ಲಿ ಇರುವಂತಹ ಜನರ ಮನೋಧರ್ಮ ಅಧ್ಯಾತ್ಮ ಮತ್ತು ಧಾರ್ಮಿಕ ಜೀವನದಲ್ಲಿ ಏನೇ ಹೊಸದಾಗಿ ಬಂದರೂ ಕೂಡ ಅದನ್ನ ತುಂಬಾ ಅನುಮಾನದಿಂದ ನೋಡ್ತಾರೆ. ಹೊಸದಾಗಿ ಏನೇ ಬಂದರೂ ಅದಕ್ಕೆ ಸೋಲುವ ಮನೋಧರ್ಮದವರು ಒಂದು ಬಗೆಯ ಜನ. ಅದರಂತೆಯೇ ಹೊಸದಾಗಿ ಏನೇ ಬಂದರೂ ಅದನ್ನ ಸ್ವಲ್ಪ ಅಂಜಿಕೆಯಿಂದ ನೋಡುವಂಥವರು ಕೆಲವರು. ಅದರಲ್ಲಿಯೂ ಧಾರ್ಮಿಕ ಜೀವನದಲ್ಲಂತೂ ನಮ್ಮವರ ಅಭಿಪ್ರಾಯ ಪೂರ್ವದಿಂದ ಬಂದಿದ್ದರೆ ಅದು ಸ್ವೀಕರಿಸಬಹುದು ಎಂಬುದು ಒಂದಾದ್ರೆ, ಕಾಲ ಅದನ್ನು ತೂರಿಗಟ್ಟಿ ನಿರ್ಧರಿಸುತ್ತದೆ ಎಂಬುವಂಥದ್ದು ಮತ್ತೊಂದು. ಈಗ ಬಂದಿರುವಂಥ ಒಂದು ಹಲವಾರು ಆಚರಣೆಗಳಲ್ಲಿ, ಸಂಪ್ರದಾಯಗಳಲ್ಲಿ ಜೊಳ್ಳೆಷ್ಟು ಕಾಳೆಷ್ಟು ಎಂದು ಇನ್ನೂ ನಿರ್ಧರಿಸಿಲ್ಲ. ಅದನ್ನ ಸುಮ್ಮನೆ ಅನುಸರಿಸಿದರೆ ಹಿಂದಿನ ಗಟ್ಟಿಯನ್ನು ಬಿಟ್ಟು ಈಗಿನ ಜೊಳ್ಳನ್ನು ಆಯ್ದುಕೊಂಡಂತೆ ಆಗಬಹುದು ಎಂದು ಅಂಜುತ್ತಾರೆ. ಆದ ಕಾರಣವೇ ಯಾರು ದೊಡ್ಡ ಮೇಧಾವಿಗಳಾಗಿದ್ದಾರೋ ಅವರು ಯಾವುದಾದ್ರೂ ಹೊಸ ವಿಷಯವನ್ನ ಸಾರುವಾಗ ಜನರಿಗೆ ನಾನು ಹೇಳೋದ್ರಲ್ಲಿ ಯಾವುದು ಹೊಸದಿಲ್ಲ, ಆಗ್ಲೇ ಇದೆಲ್ಲ ವೇದದಲ್ಲಿದೆ, ಉಪನಿಷತ್ತಿನಲ್ಲಿದೆ, ಹಿಂದೆ ಜೀವನದಲ್ಲಿ ಇದನ್ನ ಬಳಸ್ತಾ ಇದ್ರು ಅಂತಂದ್ರೆ ಮಾತ್ರ ಎಲ್ಲರೂ ಅದನ್ನ ಧೈರ್ಯದಿಂದ ಸ್ವೀಕರಿಸ್ತಾರೆ. ನಾವೇನಾದ್ರೂ ಒಂದು ವಸ್ತು ತಿನ್ನುವಂಥದ್ದೇ ಆಗಲಿ, ಇದನ್ನ ನಾನು ಶೀತ ಆದಾಗ ಬಳಸಿದ್ದೆ, ಜ್ವರ ಬಂದಾಗ ನಾನು ಇದನ್ನ ತಗೊಂಡಿದ್ದೆ, ಆಗ ನನಗೆ ಸರಿ ಹೋಗಿದೆ ಅಂತ ಹೇಳಿದಾಗ ಮಾತ್ರ ಮತ್ತೊಬ್ರು ಕೂಡ ಅದನ್ನ ಅಚ್ಚುಕಟ್ಟಾಗಿ ಬಳಸ್ತಾರೆ. ಇಲ್ಲ ಸುಮ್ಮನೆ ಒಂದು ಆ ಪರಿಹಾರವನ್ನ ಹೇಳಿದಾಗ ಯಾರು ಅದನ್ನ ಮಾಡೋದಿಲ್ಲ. ಹಾಗಾಗಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳುವುದಕ್ಕೆ ಈಗ ಕಾರಣಗಳನ್ನ ಕೊಡ್ತಾ ಇದ್ದಾನೆ. ಅದು ಕೇವಲ ಸೃಷ್ಟಿ ಮಾಡಿಕೊಂಡಿರುವಂತಹ ಕಾರಣಗಳಲ್ಲ, ಬದಲಿಗೆ ನಿಜವಾದ ಕಾರಣಗಳು. ಅರ್ಜುನ ಇಲ್ಲಿ ಶ್ರೀಕೃಷ್ಣನಿಗೆ ಭಕ್ತನಾಗಿದ್ದಾನೆ ಮತ್ತು ಸ್ನೇಹಿತನಾಗಿದ್ದಾನೆ. ಇದಕ್ಕೆ ಈ ಕಾರಣ. ಇದಕ್ಕೆ ಮುಂಚೆ ಶ್ರೀಕೃಷ್ಣ ಅರ್ಜುನನಿಗೆ ಈ ವಿಷಯವನ್ನ ಹೇಳಿರ್ಲಿಲ್ಲ, ಏಕಂದ್ರೆ ಅದಕ್ಕೆ ಸಮಯ ಬಂದಿರಲಿಲ್ಲ ಅಂತ ಅನ್ಬಹುದು. ಜೀವನದಲ್ಲಿ ಎಂತಹ ಆಧ್ಯಾತ್ಮಿಕ ತತ್ವವನ್ನ ತಿಳಿದುಕೊಳ್ಳಬೇಕಾದ್ರೂ ಕೂಡ ಅದಕ್ಕೆ ಸರಿಯಾದ ಸಮಯ ಒದಗಿ ಬರಬೇಕು. ಅದಕ್ಕೆ ಮುಂಚೆ ಹೇಳಿದ್ರೆ ಅವನು ಅದನ್ನ ಲಕ್ಷಿಸೋದಿಲ್ಲ, ಏಕೆಂದ್ರೆ ಅವನಿಗೆ ಅದು ಬೇಕಾಗಿರೋದು ಇಲ್ಲ. ಯಾವಾಗ ಹಸಿವಾಗಿರುವುದೋ ಆಗ ಆಹಾರವನ್ನ ಕೊಡಬೇಕಾಗಿದೆ. ಆ ಸಮಯ ಈಗ ಅರ್ಜುನನಿಗೆ ಪ್ರಾಪ್ತವಾಗಿದೆ.
ಅರ್ಜುನ ಈಗ ಹೊಸದಾಗಿ ಶ್ರೀಕೃಷ್ಣನಿಗೆ ಶಿಷ್ಯನಾಗಿದ್ದಾನೆ. ಯಾವಾಗ ಒಬ್ಬ ನಾನು ನಿನ್ನ ಭಕ್ತ, ನಿನ್ನ ಶಿಷ್ಯ, ನಿನ್ನನ್ನೇ ನಂಬಿದವನು, ನೀನೇ ಉದ್ಧಾರ ಮಾಡಬೇಕು ಅಂತ ಹೇಳಿ ಸಂಪೂರ್ಣವಾಗಿ ನಂಬುತ್ತಾನೋ ಆಗ ಅವನನ್ನ ಉದ್ಧರಿಸುವುದಕ್ಕೆ ಭಗವಂತನ ಕರಗಳು ನಮ್ಮ ಜೊತೆಗೆ ಸೇರುತ್ತವೆ. ಆಗ ಅವನಿಗೆ ಗೊತ್ತಾಗಬೇಕು, ನಾವು ಅವನನ್ನ ನೆಚ್ಚಿದವರು, ಅವನಿಗಾಗಿ ಎಲ್ಲವನ್ನ ಬಿಟ್ಟು ನಿಂತಿರುವಂಥವ್ರು ಅಂತ. ಆಗ ಆ ಭಕ್ತನಿಗೆ ಕೂಡ ಗೊತ್ತಾಗತ್ತೆ, ಭಗವಂತ ತನ್ನ ಶಿಷ್ಯರ ಉದ್ಧಾರಕ್ಕೆ ಏನನ್ನು ಬೇಕಾದರೂ ಮಾಡಲು ಸಿದ್ಧನಾಗಿರ್ತಾನೆ ಅಂತ. ಇಲ್ಲದೆ ಇದ್ರೆ ಇದು ಕಿವುಡನ ಮುಂದೆ ಕಿಂದ್ರಿಯನ್ನ ಬಾರಿಸದಂತೆ. ಜೊತೆಗೆ ಇಲ್ಲಿ ಶ್ರೀಕೃಷ್ಣ ಇನ್ನೊಂದು ಗುಣವಾಚಕವನ್ನ ಕೂಡ ಹೇಳ್ತಾನೆ, ನೀನು ನನ್ನ ಸ್ನೇಹಿತ ಬೇರೆ ಆಗಿರುವೆ ಅಂತ. ಯಾವಾಗ ತಾನು ಒಬ್ಬನಿಗೆ ಪರಮಾಪ್ತ ಸ್ನೇಹಿತನಾಗುವನೋ ಆಗ ಅವನನ್ನ ತಪ್ಪು ದಾರಿಗೆ ಎಳೆಯಲಾರ, ಅವನಿಗೆ ಶ್ರೇಯಸ್ಸನ್ನುಂಟು ಮಾಡಲು ಯತ್ನಿಸ್ತಾನೆ. ನಂಬಿದ ಸ್ನೇಹಿತನಿಗೆ ದ್ರೋಹವನ್ನ ಬಗೆದರೆ ಅದು ಸ್ನೇಹವೇ ಅಲ್ಲ. ಒಬ್ಬ ಸ್ನೇಹಿತ ಮತ್ತೊಬ್ಬನಿಗೆ ಸರ್ವೋತ್ಕೃಷ್ಟವಾದುದನ್ನ ಬಯಸ್ತಾನೆ. ಅದಕ್ಕಾಗಿಯೇ ಇದನ್ನ ಅರ್ಜುನನ್ಗೆ ನಿನ್ನ ಸ್ನೇಹಿತ ಅಂತೇಳಿ ಹೇಳ್ತಾ ಇರುವಂಥದ್ದು. ಗುರುವಾದವನು ಜ್ಞಾನವನ್ನ ರಕ್ಷಣೆ ಮಾಡಬೇಕು ಮತ್ತು ಅದನ್ನ ಪ್ರಚಾರ ಮಾಡಬೇಕು. ರಕ್ಷಣೆ ಮಾಡಬೇಕಾದ್ರೆ ಅದನ್ನ ತಾನು ಮುಂಚೆ ಚೆನ್ನಾಗಿ ತಿಳಿದುಕೊಂಡಿರ್ಬೇಕು, ಅದನ್ನ ಅನುಭವಿಸಿರ್ಬೇಕು, ಅದನ್ನ ಅಯೋಗ್ಯರಿಗೆ ನಿಲುಕದಂತೆ ಮಾಡಬೇಕು. ಯಾರು ಸರಿಯಾಗಿ ಅವನು ಹೇಳೋದನ್ನ ಅರ್ಥ ಮಾಡಿಕೊಳ್ಳಬಲ್ಲರೋ, ಅದನ್ನ ಗೊತ್ತಾಗುತ್ತೋ ಅಂಥವ್ರಿಗೆ ಮಾತ್ರ ಹೇಳಬೇಕು. ಯಾಕೆಂದ್ರೆ ಇದೊಂದು ದೊಡ್ಡ ಜವಾಬ್ದಾರಿ. ಯಾರಿಗೆ ಒಂದು ಹರಿತವಾದ ಶಸ್ತ್ರವನ್ನ ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳಿ ಗೊತ್ತಿಲ್ವೋ ಅವರಿಗೆ ಆ ಹರಿತವಾದ ಶಸ್ತ್ರವನ್ನ ಕೊಟ್ರೆ ಬಹಳ ಅಪಾಯವಿದೆ. ಅವನು ತನ್ನನ್ನೇ ಆ ಶಸ್ತ್ರದಿಂದ ಹಾಳು ಮಾಡಿಕೊಳ್ಳಬಹುದು. ಆಗ ಯಾರು ಇದನ್ನು ಕೊಟ್ರೋ ಅವನಿಗೂ ಆ ಪಾಪ ತಗಲುತ್ತೆ. ಹಾಗೆಯೇ ಈ ಬಹಳ ಸೂಕ್ತವಾಗಿರುವಂತಹ ಆಧ್ಯಾತ್ಮಿಕ ತತ್ವಗಳಿದೆಯಲ್ವಾ, ಇದು ಹರಿತವಾದ ಶಸ್ತ್ರಕ್ಕಿಂತಲೂ ಅಪಾಯಕಾರಿ. ನಾವು ಯಾವಾಗ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ವೋ, ತಪ್ಪು ಭಾವಿಸ್ತೇವೆಯೋ, ಅದರಿಂದ ನಾವು ಹಾಳಾಗುವುದಲ್ಲದೆ ಇತರರಿಗೂ ಕೂಡ ಬೋಧಿಸಿ ಅವರನ್ನೂ ಕೂಡ ಹಾಳು ಮಾಡ್ತೇವೆ. ಒಬ್ಬ ಕುರುಡ ಮತ್ತೊಬ್ಬ ಕುರುಡನಿಗೆ ದಾರಿ ತೋರಿದಂತೆ.
ಆದರೆ ಇದು ಘಟಸರ್ಪ ನಿಧಿಯನ್ನು ಕಾಯುವಂತೆ ತತ್ವವನ್ನು ಯಾರಿಗೂ ಕೊಡದೆ ರಕ್ಷಿಸಿದರೂ ಕೂಡ ಅದರಿಂದಲೂ ಏನು ಪ್ರಯೋಜನ ಆಗೋದಿಲ್ಲ. ಅದು ಜನರಲ್ಲಿ ಬಳಕೆಗೆ ಬರಬೇಕು, ಆಗಲೇ ಅದು ಉದ್ಧಾರದ ಶಕ್ತಿಯಾಗುವುದು. ಹಾಗೆ ಬಳಕೆಗೆ ಬರಬೇಕಾದ್ರೆ ಯೋಗ್ಯ ವ್ಯಕ್ತಿಗಳನ್ನ ಆರಿಸಿಕೊಂಡು ಅವರಿಗೆ ನಮಗೆ ತಿಳಿದಿರೋದನ್ನ ಹೇಳಬೇಕು. ಶ್ರೀಕೃಷ್ಣ ತನ್ನ ಬೋಧನೆಯನ್ನ ಜಗತ್ತಿಗೆ ಹರಡುವುದಕ್ಕೆ ಅರ್ಜುನನನ್ನ ಆರಿಸ್ಕೊಳ್ತಾನೆ. ತನಗೆ ಆ ವಿಷಯದಲ್ಲಿ ಏನು ತಿಳಿದಿರುತ್ತೋ ಅದನ್ನೆಲ್ಲ ಹೇಳ್ತಾನೆ. ಯಾಕೆಂದ್ರೆ ಅವನಿಗೆ ಗೊತ್ತಿದೆ ಅವನ ಮೂಲಕವೇ ಇದು ವಿಶ್ವಕ್ಕೆ ಪ್ರಚಾರವಾಗುತ್ತದೆ ಅಂತ. ಹಾಗಾಗಿ ಇದೊಂದು ಶ್ರೇಷ್ಠವಾದ ರಹಸ್ಯ. ಇಂಥ ಶ್ರೇಷ್ಠವಾದ ರಹಸ್ಯವನ್ನ ಬೇರೆ ಯಾರಿಗೂ ಹೇಳ್ಕೂಡ್ದು, ಹೇಳಿದ್ರೆ ಅದರ ಪ್ರಯೋಜನ ಎಲ್ಲ ನಾಶ ಆಗತ್ತೆ ಅನ್ನುವಂಥದ್ದು ಒಂದು ತಪ್ಪು ಅರ್ಥ. ಯಾವಾಗ ಒಂದು ಶ್ರೇಷ್ಠವಾದ ರಹಸ್ಯವಾಗಿರುತ್ತೋ, ಅದು ಪವಿತ್ರವಾಗಿರುತ್ತೋ, ಎಲ್ಲರಿಗೂ ಪ್ರಯೋಜನವಾಗಿರುತ್ತೋ, ಆಗ ಆ ಪ್ರಯೋಜನವನ್ನ ಪಡೆಯುವಂಥ ಎಲ್ಲರಿಗೂ ಅದನ್ನು ನಾವು ನೀಡಬೇಕು. ಆಗಲೇ ಆ ತತ್ವಕ್ಕೂ ಕೂಡ ಒಂದು ಸತ್ವ ಹುಟ್ಟುತ್ತೆ. ಹಾಗಾಗಿ ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಗಮನಿಸೋಣ ಬನ್ನಿ. ಯಾರು ಇತ್ತರೋ ನಭಕೆ ಇನಿತು ತಾರೆಯ ಸೊಬಗ, ಯಾರು ಇತ್ತರೋ ನಭಕೆ ಇನಿತು ತಾರೆಯ ಸೊಬಗ, ಈ ಮಿನುಗುವಯ್ಯಾರ ಅಪರಿಮಿತ ಕಳೆಯ, ಶಶಿ ಮೊಗವ ಮರೆಯಿಸಲು ಮುಗಿಲ ತೆರೆಸಿರಿ ಮುಸುಕು, ಶಶಿ ಮೊಗವ ಮರೆಯಿಸಲು ಮುಗಿಲ ತೆರೆಸಿರಿ ಮುಸುಕು, ಬಾನೊಂದು ನವಿಲಿನೆದೆ ಮುದ್ದು ರಾಮ, ಬಾನೊಂದು ನವಿಲಿನೆದೆ ಮುದ್ದು ರಾಮ. ನಾವು ಪಡೆದಿರುವಂತಹ ಪವಿತ್ರವಾಗಿರುವಂತಹ ತತ್ವಗಳನ್ನ, ಶ್ರೇಷ್ಠವಾಗಿರುವಂತಹ ಸಾಹಿತ್ಯವನ್ನ, ಮತ್ತೊಬ್ಬರಿಗೆ ಮಾರ್ಗದರ್ಶನ ಮಾಡಬಲ್ಲಂತಹ ಮಾತುಗಳನ್ನ ಸೂಕ್ತವಾದವರಿಗೆ, ಶ್ರೇಷ್ಠರಾದವರಿಗೆ ಹಂಚಿದಷ್ಟು ಅದರ ಜೀವ ಜೀವನ ಹೆಚ್ಚುತ್ತಾ ಹೋಗುತ್ತದೆ. ನಮ್ಮ ಬದುಕು ಕೂಡ ಸಾರ್ಥಕವಾಗುವಂತೆ ಈ ನಡೆಯುತ್ತದೆ ಎನ್ನುವಂಥದ್ದೇ ಮುದ್ದುರಾಮನ ಮತ್ತು ಶ್ರೀಕೃಷ್ಣನ ಮಾತು. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.